ಇಷ್ಟು ದಿನಗಳಾದ ಮೇಲೆ ದೂರುದಾರನನ್ನು ವಿಚಾರಣೆ ಮಾಡಿದ ಎಸ್ ಐ ಟಿ. ಮೊದಲು ಮಾಡಿರಲಿಲ್ಲ ಅಂತಲ್ಲ, ಬಹಳ ದಿನಗಳಾದ ಮೇಲೆ ದೂರುದಾರನ ಪ್ರಾಥಮಿಕ ವಿಚಾರಗಳಿತ್ತಲ್ಲ, ಅದರ ಬಗ್ಗೆ ಎಸ್ ಐ ಟಿ ತನಿಖೆ ಮಾಡ್ದಂಗೆ ಕಾಣಿಸ್ತಾ ಇದೆ. ತನಿಖಾಧಿಕಾರಿ ಜಿತೇಂದ್ರ ತಲೆಬುರುಡೆಯ ವಿಡಿಯೋವನ್ನು ಇಟ್ಕೊಂಡು ವಿಚಾರಣೆ ಮಾಡಿದ್ದಾರೆ. ಈತ ತನ್ನ ತಲೆಬುರುಡೆ ತಂದಿದ್ದೀನಿ ಅಂತ ಹೇಳಿ ವಿಡಿಯೋ ಕೊಟ್ಟಿದ್ದ ಅಂತ ಕಾಣುತ್ತೆ. ಎಲ್ಲಿಂದ ತಂದಿದ್ದೆ ನೀನು ತಲೆ ತಲೆಬುರುಡೆಯನ್ನು? ನಿನಗೆ ಸಹಕಾರ ಕೊಟ್ಟಿದ್ದು ಯಾರು? ಯಾವ ಜಾಗದಿಂದ ತಲೆಬುರುಡೆ ನೀನು ಎತ್ತಿದ್ದೆ? ಆ ಕತ್ತಿಯಿಂದ ತಲೆಬುರುಡೆ ತೆಗೆದಿದ್ಯಲ್ಲ, ನಿನಗೆ ಇನ್ನೊಬ್ಬರಲ್ಲಿ ಸಹಾಯ ಮಾಡಿದ್ದಾರಲ್ಲ, ಅವರು ಯಾರು? ನೋಡಿ, ಒಂದು ಒಂದು ಮಚ್ಚಿದೆ ಅಲ್ಲಿ, ಒಂದು ಮಚ್ಚು. ಏನಾಗುತ್ತೆ ನಿಮಗೆ, ತಲೆಬುರುಡೆ ತೆಗೆಯೋದಕ್ಕೂ ಒಂದು ಪ್ರಾಸೆಸ್ ಅಂತ ಇರುತ್ತೆ. ಈತ ಆ ಮಚ್ಚಿಗೆ, ಈಗ ಎಳನೀರುಗೆ ಕೆಲವರು ಮಚ್ಚಲ್ಲಿ ಈ ಥರ ಚುಚ್ಚುತ್ತಾರೆ, ಹಂಗೆ ಚುಚ್ಚಿರೋದು ಅಂತ ತಂದಿದ್ದಾನೆ ಅಂತ ಅಂದ್ಕೊಳ್ಳೋಣ. ನಾಳೆ ದಿನ ಈ ಒಂದು ಯಾವ ಒಂದು ಈ ತಲೆಬುರುಡೆಯನ್ನು ಅಥವಾ ಒಂದು ಕಳೇಬರವನ್ನು ಹೂಳಲಾಗಿತ್ತೋ, ಸಹಜವಾಗಿ ಸತ್ತಿದ್ದ ಅಂತ ಅಂದ್ಕೊಳ್ಳಿ ಆ ವ್ಯಕ್ತಿ, ಅಸಹಜವಾಗಿ ನೀರಲ್ಲೇ ಮುಳುಗಿ ಸತ್ತಿದ್ದ ಅಂತ ಅಂದ್ಕೊಳ್ಳಿ. ಪ್ರಶ್ನೆ ಏನು ಬರುತ್ತೆ ಅಂದರೆ, ಆತನ ತಲೆಬುರುಡೆ ಎಫ್ ಎಸ್ ಎಲ್ಗೆ ಹೋದಾಗ ತಲೆಬುರುಡೆಗೆ ಮಚ್ಚಿನಿಂದ ಹೊಡೆದಿರ್ತಕ್ಕಂಥ ಗುರುತಿದೆ, ಯಾರೋ ಕೊಲೆ ಮಾಡಿದ್ದಾರೆ ಅಂತ ಆಗಿಬಿಡುತ್ತದು. ನಿಮಗೆ ಎಫ್ ಎಸ್ ಎಲ್ಗೆ ಹೋದಾಗ ತಲೆಬುರುಡೆಗೆ ಮೂಳೆಗೆ ಈ ಥರ ಚುಚ್ಚಿದೆಯಲ್ಲ, ಸಾಮಾನ್ಯ ಯಾರೋ ಕೊಲೆ ಮಾಡಿರಬೇಕು ಅಂತ ಆಗ್ಬಿಡು. ಆ ಥರ ಎಲ್ಲ ಅದನ್ನು ಎಕ್ಸುಮೇಷನ್ ಮಾಡೋಕ್ಕೆ ಬರಲ್ಲ, ಹಾಗೆ ಮಾಡಬಾರದು ಕಾನೂನು ಪ್ರಕಾರವಾಗಿ. ಯಾರೇ ಮಾಡಿದರೂ ಅಷ್ಟೇ, ತಲೆಬುರುಡೆನ ಹಾಗೇ ತರುವುದು ಬೇರೆ, ಅದಕ್ಕೆ ಮುಚ್ಚಲು ಚುಚ್ಚೋದು, ಅದು ದೊಣ್ಣೆಲಿ ಹೊಡೆಯೋದು, ಅದಕ್ಕೆ ಯಾವುದೋ ಒಂದು ಹಾರೆಯಲ್ಲಿ ಅದನ್ನು ಮೀಟಿ ಬಿಡೋದು, ಅದನ್ನು ಪೀಸ್ ಪೀಸ್ ಮಾಡಿಬಿಡೋದು ತಂದಾಗ ನಿಮಗೆ ತನಿಖಾ ದೃಷ್ಟಿಯಿಂದ ಆ ವ್ಯಕ್ತಿ ಏನು ಆರೋಪ ಮಾಡಿದ್ದನೋ, ಯಾರೋ ಸಾಯಿಸಿದ್ದಾರೆ, ಯಾರೋ ಅತ್ಯಾಚಾರ ಮಾಡಿದ್ದಾರೆ, ಯಾರೋ ಹೊಡೆದು ಹಾಕಿದ್ದಾರೆ, ಕೊಲೆ ಮಾಡಿದ್ದಾರೆ, ಅವೆಲ್ಲವೂ ಆತ ಲೋಕದ ಮುಂದೆ ಇಡಬೇಕಾಗಿದ್ದರೂ ಕೂಡ ಆ ಒಂದು ಎಕ್ಸುಮೇಷನ್ ಇದೆಯಲ್ಲ, ಕಳೇಬರವನ್ನು ಅಲ್ಲಿಂದ ತೆಗೆಯುವಂಥ ಪ್ರೊಸೆಸ್ ಆಗಲಿ, ಕಳೇಬರ ಎಲ್ಲ ಮುಗಿದು ಹೋಗಿ ಅಸ್ಥಿಪಂಜರ ಮಾತ್ರ ಉಳ್ಕೊಂಡಿದೆ, ತಲೆಬುರುಡೆ ಮಾತ್ರ ಇದೆ ಅಂತ ಅದನ್ನು ತೆಗೆಯೋದಾಗಲಿ ವಿಧಾನ ಇದಲ್ಲ. ಇದಕ್ಕೇನು ಮಾಡಿದ ಜಿತೇಂದ್ರ ಅವರು ಇವತ್ತು, ನೀನು ಹೆಂಗೆ ತಂದೆ ಹೇಳು ಅಂತ ಹೇಳಿ ಆ ವಿಡಿಯೋ ಇಟ್ಕೊಂಡು ವಿಚಾರಣೆ ಮಾಡಿದ್ದಾರೆ. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ್ದೆಲ್ಲಪ್ಪ ತಲೆಬುರುಡೆ ನೀನು ತಂದಿಟ್ಬಿಟ್ಟಿಯಲ್ಲ, ಅಲ್ಲಿ ತಂದಿದ್ದು ಎಲ್ಲಿಂದ ನೀನು? ಬುರುಡೆ ತಂದಾಗ ಸ್ಥಳದಲ್ಲಿ ಇದ್ದವರು ಯಾರು? ಕತ್ತಿಯಲ್ಲಿ ಬುರುಡೆ ಎತ್ತಿದವರು ಯಾರು? ಮಚ್ಚಲ್ಲಿ ಚುಚ್ಚಿ ನೀನು ಅದನ್ನು ತೆಗೆದುಬಿಟ್ಟಿಯಲ್ಲ, ಅದೆಲ್ಲ ತೆಗೆದಿದ್ದಾರಲ್ಲ, ನೀನಾ ಇನ್ನೊಬ್ಬರ, ಅವ್ರು ಯಾರು? ಸಮಾಧಿಯೊಳಗಿಂದ ನೀನು ಬುರುಡೆಯಾಗಿ ತಂದಿದ್ದೀಯಾ? ಕಾಡಿನೊಳಗಿಂದ ಬುರುಡೆ ಎತ್ತಿದಂಥ ವಿಡಿಯೋದಲ್ಲಿ ಇರುವವರು ಯಾರು? ಸಮಾಧಿಯಿಂದ ಬುರುಡೆಯಾಗಿ ತಂದಿದ್ದು ಹೌದಾ, ನಿಜಾನಾ? ನಿನ್ನ ಜೊತೆ ಕೈ ಜೋಡಿಸಿದವ್ರು ಯಾರ್ಯಾರಿದ್ದಾರಪ್ಪ ಹೇಳು ಅಂತ ಪ್ರಶ್ನೆ ಕೇಳಿದ್ದಾರೆ. ದೂರುದಾರನಿಗೆ ಸಾಲು ಸಾಲು ಪ್ರಶ್ನೆಯನ್ನು ಎಸ್ ಐ ಟಿ ಪೊಲೀಸರು ಹಾಕಿದ್ದಾರೆ.